ಶ್ರೀರಾಮ ಸೇನೆ ಅವರನ್ನ ಕಟ್ಟಾಕಿ ಹೊಡೆದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಕಟ್ಟಾಕಿ ಹೊಡೆದಿದ್ರು ಬೆಳಗಾವಿಯಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರು ರಿಯಾಕ್ಟ್ ಮಾಡಿದ್ದಾರೆ. ಯಾರೂ ಕಾನೂನನ್ನ ಕೈಗೆ ತಗೋಬೇಡಿ ಅಂತ ಹೇಳಿ, ಏನಾದ್ರೂ ಕಾನೂನು ಬಾಹಿರ ಕೃತ್ಯ ಇದ್ರೆ ಪೊಲೀಸರಿಗೆ ತಿಳಿಸಿ. ಯಾಕೆ ನೈತಿಕ ಪೊಲೀಸ್ಗಿರಿ ಕೃತ್ಯ ಮಾಡ್ತೀರಾ, ಮಾಡಬೇಡಿ. ಇಂತಹ ಘಟನೆ ನಡೆದಾಗ ಪೊಲೀಸ್ ಕ್ರಮವನ್ನ ತೆಗೆದುಕೊಳ್ತಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾವು ಪದೇ ಪದೇ ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಯಾರು ಕಾನೂನನ್ನ ಕೈಗೆತ್ಕೋಬೇಡಿ. ನಿಮ್ಗೇನಾದ್ರೂ ಅಂತ ಆ, ಕಾನೂನು ಬಾಹಿರವಾದಂತ ಚಟುವಟಿಕೆಗಳೇನಾದ್ರೂ ಕಂಡು ಬಂದಲ್ಲಿ ಪೊಲೀಸರಿಗೆ ತಿಳಿಸಿ, ಅವ್ರು ಮಾಡ್ತಾರೆ, ಅವ್ರ ಕೆಲಸನೇ ಅದಲ್ವಾ, ನೀವ್ ಯಾಕೆ ಆ ಕೆಲಸ ಮಾಡಕ್ ಹೋಗ್ತೀರಿ ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಯಾರು ಆ ರೀತಿ ಮಾಡ್ತಾರೋ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ನಾನು ಹೇಳಿದ್ದೇನೆ, ಹೇಟ್ ಸ್ಪೀಚ್ಗಳು ಅಥವಾ ಈ ರೀತಿ ಪೊಲೀಸ್ ಪೊಲೀಸ್ಗಿರಿ ನೈತಿಕ ಪೊಲೀಸ್ಗಿರಿ ಮಾಡೋದು ಇದೆಲ್ಲ ಮಾಡಬೇಡಿ. ಯಾರೇ ಮಾಡ್ಲಿ, ನಾವು ಇಂಥವ್ರೆ ಮಾಡ್ತಾರೆ ಅಂಥವ್ರೆ ಮಾಡ್ತಾರೆ ಅಂತಲ್ಲ, ಯಾರೇ ಮಾಡಿದ್ರು ಕೂಡ ಅದು ಸರಿ ಇಲ್ಲ. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಹಾಗಂತ ಸರ್, ಅವ್ರು ಮರಕ್ಕೆ ಕಟ್ಟ ಹಾಕ್ಬಿಟ್ಟು ಅಮಾನವೀಯವಾಗಿ ಒಂದು ರೀತಿಯಲ್ಲಿ
ಯಾರು ಮಾಡಿದ್ದಾರೆ?
ದಲ್ಲಾಳಿಗಳು ಸರ್,
ಗೊತ್ತಿಲ್ಲ, ವಿಚಾರಿಸ್ತೀನಿ, ನಾವು ಮಾಹಿತಿ ತಗೊಳ್ತೀನಿ.
ಮಾಹಿತಿ ಅಂತ